ಜನವರಿ ಇಪ್ಪತ್ತೊಂದರಂದು kalaburagi ನಗರದ ಗಂಗಾನಗರದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಅದ್ದೂರಿ ಜಯಂತ್ಯೋತ್ಸವ ಸಮಾರಂಭವನ್ನು ಆಯೋಜನೆ ಮಾಡಲಾಗಿದೆ ಎಂದು ಅಂಬಿಗರ ಚೌಡಯ್ಯ ಗೆಳೆಯರ ಬಳಗದ ಮುಖಂಡರು ತಿಳಿಸಿದ್ದಾರೆ. ಈ ಕುರಿತು ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಮಿತಿ ಅಧ್ಯಕ್ಷ ರಮೇಶ್ ಜಮಾದರ್, ಕಾರ್ಯಾಧ್ಯಕ್ಷರಾದ ರಾಕೇಶ್ ಜಮಾದರ್ ಹಾಗೂ ಮುಖಂಡರು, ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ kalaburagi ನಗರದ ಗಂಗಾನಗರದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂಬೈನೂರ ಐದನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ತೀರ್ಮಾನಿಸಲಾಗಿದ್ದು, ಇಂದು ಸಂಜೆ ಏಳು ಗಂಟೆಗೆ ಧರ್ಮಸಭೆ ನಡೆಸಲಾಗುತ್ತಿದ್ದು, ಅನೇಕ ಮಠಾಧೀಶರು, ರಾಜಕೀಯ ಮುಖಂಡರು ಹಾಗೂ ಸಮುದಾಯದ ಹಿರಿಯ ನಾಯಕರು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ನಂತರ ಜನವರಿ ಇಪ್ಪತ್ತೊಂದರಂದು ಸಂಜೆ ನಾಲ್ಕು ಗಂಟೆಗೆ ನಗರದ ಗಂಗಾನಗರದಿಂದ ಭವ್ಯ ಮೆರವಣಿಗೆ ಜರುಗಲಿದ್ದು, ಮೆರವಣಿಗೆಯು ಲಾಲ್ಗಿರಿ ಕ್ರಾಸ್, ಸೂಪರ್ ಮಾರ್ಕೆಟ್, ಜಗತ್ ಮಾರ್ಗವಾಗಿ ತೆರಳಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಉಪಾಧ್ಯಕ್ಷ ಆಕಾಶ್ ಹೊನಗುಂಟಿ, ಮುಖಂಡರಾದ ಅಂಬರೀಶ್ ಹೊನಗುಂಟಿ ಸೇರಿ ಇತರರು ಹಾಜರಿದ್ದರು.
ನನ್ನ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಇದೇ ದಿನಾಂಕ ಇಪ್ಪತ್ತೊಂದರಂದು ಭವ್ಯವಾದ ಮೆರವಣಿಗೆ ಹಮ್ಮಿಕೊಂಡಿದ್ದೀವಿ ಆ, ಗಂಗಾನಗರ್ಲಿಂದ ಜಗತ್ ಸರ್ಕಲ್ ವರೆಗೂ. ಅದಕ್ಕೆಲ್ಲ ನನ್ನ ಕುಲ ಸಮಾಜದವರು ಇದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳಿ ನಮ್ದೊಂದು ವಿನಂತಿ ಇದೆ. ಎಲ್ಲರೂ ಬಂದು ಯಶಸ್ವಿ ಮಾಡ್ಕೊಡ್ಬೇಕು.
ಮೆರವಣಿಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗತ್ತೆ?
ಮೆರವಣಿಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಸರ್.
ಎಲ್ಲಿಂದ?
ಆ, ಗಂಗಾನಗರ್ಲಿಂದ ಜಗತ್ ಸರ್ಕಲ್ ವರೆಗೆ ಐದು ಒಂಬತ್ತು ಗಂಟೆ ತನಕ, ಸಾಯಂಕಾಲ ಒಂಬತ್ತು ಗಂಟೆ ತನಕ ಇರ್ತದೆ.
ಯಾವ ಏರಿಯಾದವ್ರು ಮೆರವಣಿಗೆ ನಿಮ್ ಕಡೆ?
ಪ್ರತಿಯೊಂದು ಹಳ್ಳಿಯಲ್ಲೂ ಹೇಳಿವ್ರಿ, ಹಳ್ಳಿದವ್ರನು ಬರ್ತಾರ ಮತ್ತು ಸುತ್ತಮುತ್ತ ಏರಿಯಾದವ್ರನು ಬರ್ತಾರ ಮತ್ತು ನಮ್ಮ ಸಮಾಜದ ಮುಖಂಡರು ಬರ್ತಾರ, ಎಲ್ಲರೂ ಬರ್ತಾರ. ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಕೊಡ್ಬೇಕಂತ ಹೇಳಿ ನಿಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಅದ. ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕು.
ಸುಮಾರು ಎಷ್ಟು ಜನ ಭಾಗವಹಿಸುವರು?
ಸುಮಾರು ಒಂದ್ ಸಾವಿರ ಎರಡ್ ಸಾವಿರ ಜನ ಬರ್ಬೋದು. ಇದು ನಾವು ಹತ್ತು ವರ್ಷ ಮ್ಯಾಗ ಆಯ್ತು ಜಯಂತಿ ಮಾಡತ್ತು. ಈಗ ಎರಡು ವರ್ಷದಿಂದ ಜಗತ್ ಸರ್ಕಲ್ ತಗೊಂಡಿವಿ. ಮಕ್ಕಳಿಗೆ ಹೇಳಿ ಮತ್ತು ಡೊಳ್ಳ ಹಲಗಿ ಎಲ್ಲ ಮೆರವಣಿಗೆ ಮಾಡ್ತೀವಿ.
ಮಿತ್ರರಿಗೆ ನಮಸ್ಕಾರಗಳು. ಇದೇ ತಿಂಗಳು ಜನವರಿ ಇಪ್ಪತ್ತೊಂದರಂದು, ಅಂದರೆ ನಾಳೆ, ಶರಣರಲ್ಲಿ ನಿಜಶರಣ ನೆ- ಅಂಬಿಗರ ಚೌಡಯ್ಯನವರ ಒಂಬತ್ನೂರ ಐದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇದ್ದು, ನಮ್ಮ ನ್ಯೂ ಮಾಣಿಕೇಶ್ವರ ಕಾಲೋನಿ ಅಂಬಿಗರ ಚೌಡಯ್ಯ ಗೆಳೆಯರ ಬಳಗದ ವತಿಯಿಂದ ಶ್ರೀ ರಮೇಶ್ ಜಮಾದಾರ್ ಅಣ್ಣ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಬೇಕೆಂದು ಎಲ್ಲ ಯುವಕರು ಸೇರಿ ನಿರ್ಧರಿಸಿದ್ದೇವೆ. ಅದೇ ರೀತಿ ನಾಳೆ ಬೆಳಗ್ಗೆ ಅಂಬಿಗರ ಚೌಡಯ್ಯನವರಿಗೆ ಅಭಿಷೇಕ ಕಾರ್ಯಕ್ರಮ, ತದನಂತರ ತ- ಡೊಳ್ಳು ಹಲಗಿ ಎಲ್ಲದರ ಮುಖಾಂತರ ಗಂಗಾನಗರ ಹನುಮಂತ ದೇವಸ್ಥಾನದಿಂದ ಮಾರ್ಕೆಟ್ ಮುಖಾಂತರ ಜಗತ್ ವೃತ್ತವರೆಗೆ ಭವ್ಯವಾದ ಅಂಬಿಗರ ಚೌಡಯ್ಯನವರ ಹದಿನೈದು ಅಡಿ ಎತ್ತರದ ಮೂರ್ತಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಮಸ್ತ ಕೂಲಿ ಸಮಾಜ ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಜೈ ಗಂಗಾನಗರದಲ್ಲಿ.
ಮಾರ್ಗವಾಗಿ ಹೆಂಗ್?
ಗಂಗಾನಗರಲಿಂದ ಮಾರ್ಕೆಟ್ಲಿಂದ ಜಗತ್ ವೃತ್ತದವರೆಗೆ ಆಗ್ತಾರೆ.
ಪ್ರತಿ ವರ್ಷ ಇದೇ ಟೈಪ್ ಮಾಡ್ತೀವಿ?
ಹಾ, ಪ್ರತಿ ವರ್ಷ ಇದೇ ತರ ಅದ್ದೂರಿಯಾಗಿ ಮಾಡ್ಲತ್ತಿದ್ರು.
ಏನೇನ್ ಇರ್ತವೆ ಮೆರವಣಿಗೆದಾಗ ಅಂದ್ರೆ ಕಲಾ ತಂಡಗಳು?
ಡೊಳ್ಳ, ಹಲಗಿ ಮತ್ತು ನೃತ್ಯದವರು ಮತ್ತು ಧ್ವನಿವರ್ಧಕ ಮುಖಾಂತರ ಮಾಡ್ತಾರೆ.
ಯಾರು ಉದ್ಘಾಟನೆಗೆ ಯಾರು ಗೆಸ್ಟ್ ಬಂತಾರೆ?
ಉದ್ಘಾಟನೆಗಾಗಿ ಮೊನ್ನೆ ಎಮ್ ಎಲ್ ಸಿ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು, ಮಾನ್ಯ ಚಂದು ಪಟೇಲ್ ಅವರು, ಜಿಲ್ಲಾಧ್ಯಕ್ಷ ಬಿಜೆಪಿ ಅವ್ವಣ್ಣ ಮ್ಯಾಕೇರಿ ಅವರು, ಮತ್ತು ಬಾಬುರಾವ್ ಜಮಾದಾರ್ ಬಾದ್ನಳ್ಳಿ ರಾಜ್ಯ ನೌಕರರ ಸಂಘ ಅಧ್ಯಕ್ಷರು, ಮತ್ತು ಅಮೃತ್ ಡಿಗ್ಗಿ ಅವರು, ಮತ್ತು ಆ ಮಂದಿ ಮುಖಂಡರು ಹಾಗೂ ಮಠಾಧೀಶರು ಪಾಲ್ಗೊಳ್ಳಲಿದ್ದಾರೆ.
ನಮಸ್ಕಾರಗಳು. ನಾಳೆ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದೇವೆ. ಗಂಗಾನಗರಲ್ಲಿ ನಿ- ರಮೇಶ್ ಜಮಾದಾರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಬಂದು ಯಶಸ್ವಿ ಮಾಡಿಕೊಳ್ಳಬೇಕೆಂದು ವಿನಂತಿ.